ನಮಸ್ತೆ. ಒಂದು ಊರಿನ ತೊಂಡೆಕಾಯಿ ಸಿಕ್ಕಿದೆ. ಕಡಲೆ ಮನಲಿ ಸುಕ್ಕ, ನಮ್ಮ ಮಂಗಳೂರು ಫೇಮಸ್ ಕಡಲೆ ಮನಲಿ ಸುಕ್ಕ ಮಾಡುವ ಅಂತ ಇದ್ದೇನೆ. ಅದಕ್ಕೆ ಮೊದಲಿಗೆ ಒಲೆ ಹೊತ್ತಿಸಬೇಕು. ಕಡಲೆಯನ್ನು ಇಲ್ಲಿ ನೆನೆ ಹಾಕಿದ್ದೇನೆ. ನೆನೆ ಹಾಕಿದ ಕಡಲೆ ಇದು ನೋಡಿ, ಸಣ್ಣ ಸಣ್ಣ ಕಡಲೆ, ಇದು ಭಾರಿ ಟೇಸ್ಟ್. ನೆನೆ ಹಾಕಿದ ಕಡಲೆಯನ್ನು ಬೇಯಲಿಕ್ಕೆ ಸ್ವಲ್ಪ ಮುಳುಗುವಷ್ಟು ನೀರು. ಕುಕ್ಕರಲ್ಲಿ ಬೇಯಿಸಿದ್ರೆ ಬೇಗ ಆಗ್ತದೆ. ನಾನು ಹೀಗೇನೆ ಪಾತ್ರೆಯಲ್ಲಿ ಬೇಯಿಸ್ತಾ ಇದ್ದೇನೆ. ಈಗ ಮಸಾಲೆ ರೆಡಿ ಮಾಡುವ. ಕಡಲೆ ಬೇಯುವಾಗ ಒಂದು 5 ಮೆಣಸು, ಉದ್ದ ಮೆಣಸು, ಹಾಗೇನೆ ಒಂದು 4 ಗಿಡ್ಡ ಮೆಣಸು. ಈಗ ಒಂದು 2 ಸ್ಪೂನಷ್ಟು ಕೊತ್ತಂಬರಿ, ಒಂದು 4 ಕಾಳು ಮೆಂತೆ, ಬೇಕಾದರೆ ಹಾಕ್ಬೋದು, ಬೇಡ ಅಂದರೆ ಬೇಡ. ಸ್ವಲ್ಪ ಬಿಸಿ ತಟ್ಟಿದರೆ ಸಾಕು. ಈಗ ಸ್ವಲ್ಪ 1 ಸ್ಪೂನಷ್ಟು ಎಣ್ಣೆ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು. ಈರುಳ್ಳಿ ಕರಿಬೇವು ಸ್ವಲ್ಪ ಪರಿಮಳ ಬಿಟ್ಟ ಮೇಲೆ, ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ದೊಡ್ಡ ತೆಂಗಿನಕಾಯಿಯ ಒಂದು ಅರ್ಧ ಭಾಗದಷ್ಟು, ಒಂದು ಅರ್ಧ ಭಾಗ ಪೂರ್ತಿ ತೆಂಗಿನ ತುರಿದು ದೊಡ್ಡ ತೆಂಗಿನಕಾಯಿ. ಈ ತೆಂಗಿನ ತುರಿಗೆ ಒಂದು ಅರ್ಧ ಚಮಚದಷ್ಟು ಅರಶಿನ ಸೇರಿಸಿ ಇದೊಳ್ಳೆ ಪರಿಮಳ ಬರುವಷ್ಟು ಇದನ್ನು ಫ್ರೈ ಮಾಡಬೇಕು. ಒಳ್ಳೆ ಇದ್ರ ಘಮ ಬರಬೇಕು, ತೆಂಗಿನಕಾಯಿ ಡ್ರೈ ಆಗಬೇಕು. ನೋಡಿ, ಒಳ್ಳೆ ಫ್ರೈ ಆಯಿತು. ಈ ರೀತಿ ಫ್ರೈ ಆದರೆ ನಮಗೆ ಡ್ರೈ ಆಗಿ ಬರುದು ಸುಕ್ಕ. ನೋಡಿ, ಒಳ್ಳೆ ಪರಿಮಳ ಕೂಡ ಬರ್ತಾ ಉಂಟು, ಹಾಗೆ ಒಳ್ಳೆ ಡ್ರೈ ಆಗಿದೆ ನೋಡಿ. ಸಾಕಿನ್ ತೆಗೀರಿ ಇದನ್ನು. ಈಗ ಈ ಫ್ರೈ ಮಾಡಿಟ್ಟ ಮಸಾಲೆ, ಕೊತ್ತಂಬರಿ, ಮೆಣಸು ಮತ್ತೆ ಒಂದು 4-5 ಬೀಜ ಮೆಂತೆ, ಆನಂತರ ಇಲ್ಲಿ ಸ್ವಲ್ಪನೇ ಸ್ವಲ್ಪ ಹುಳಿ, ಹುಳಿದಕ್ಕಿಂತ ಕಡಿಮೆ ಕೂಡ ಹಾಕ್ಬೋದು. ಇನ್ನು ತೊಂಡೆಕಾಯಿ ಹುಳಿ ಇರ್ತದೆ, ಊರಿನ ತೊಂಡೆಕಾಯಿ ಆದ್ರಿಂದ ಅಷ್ಟೊಂದು ಹುಳಿ ಇರುದಿಲ್ಲ. ಈ ಇನ್ನೊಂದು ತೊಂಡೆಕಾಯಿ ಸ್ವಲ್ಪ ಹುಳಿ ಹುಳಿ ಇರ್ತದೆ, ಅದಕ್ಕೆ ಇಷ್ಟು ಹುಳಿ ಹಾಕ್ಬೇಕು ಅಂತ ಇಲ್ಲ. ಈಗ ಇದಕ್ಕೆ ಸ್ವಲ್ಪನೇ ನೀರು ಹಾಕೊಂಡು ಇದನ್ನು ಗ್ರೈಂಡ್ ಮಾಡುವ. ಈಗ ಇಷ್ಟು ಗ್ರೈಂಡ್ ಆದ ನಂತರ ಇಲ್ಲಿ ಹಸಿ ಜೀರಿಗೆ ಒಂದು 3/4 ಸ್ಪೂನ್ ಅಷ್ಟು, ಒಂದು 4 ಎಸಳು ಬೆಳ್ಳುಳ್ಳಿ, ಇಲ್ಲಿ ಫ್ರೈ ಮಾಡಿಟ್ಟ ತೆಂಗಿನಕಾಯಿ ತುರಿಯಲ್ಲಿ, ತೆಂಗಿನ ತುರಿಯಲ್ಲಿ ಒಂದು 2 ಸ್ಪೂನ್ ಅಷ್ಟು ಇಲ್ಲಿ ತೆಂಗಿನ ತುರಿಯನ್ನು ಸೈಡಿಗೆ ಇಡ್ತೇನೆ. ನಂತರ ಉಳ್ದದನ್ನು ಹಾಕಿ ಒಂದು ಪಲ್ಸ್ ಮಾಡಿ ತರಲಿಕ್ಕೆ, ಜಾಸ್ತಿ ಗ್ರೈಂಡ್ ಆಗ್ಲಿಕ್ಕಿಲ್ಲ. ಈ ಜೀರಿಗೆ ಮತ್ತೆ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ತರಿ ತರಿಯಾಗಿಯೇ ಸಿಗ್ಬೇಕು. ಹಾಗೇನೆ ಈ ತೆಂಗಿನ ತುರಿಯಲ್ಲಿರುವ ಈರುಳ್ಳಿ ಎಲ್ಲ ತುಂಬಾ ನೈಸ್ ಆಗಬಾರ್ದು, ಜಸ್ಟ್ ಒಂದು ಪಲ್ಸ್ ಆದ್ರೆ ಸಾಕು. ನೋಡಿ, ನಾನಿಷ್ಟು ಪಲ್ಸ್ ಮಾಡಿದ್ದೇನೆ. ಹಾಗೇನೆ ಇಲ್ಲಿ ಸ್ವಲ್ಪ ತೆಂಗಿನ ತುರಿ ಕೂಡ ಉಂಟು. ಕಡಲೆ ಸ್ವಲ್ಪ ಬೇಯ್ತಾ ಬಂತು, ಸ್ವಲ್ಪ ಅಂದ್ರೆ ಒಂದು 70% ಬೆಂದಿದೆ. ನೋಡಿ, ಕಡಲೆ ಸ್ವಲ್ಪ ಬೆಂದ ಮೇಲೆನೆ ತೊಂಡೆಕಾಯಿ ಹಾಕಿದ್ರೆ ಒಳ್ಳೇದು, ಇಲ್ಲದ್ರೆ ತೊಂಡೆಕಾಯಿ ಅಷ್ಟೊಂದು ಸಿಗುದಿಲ್ಲ, ಕಡಲೆ ಗಟ್ಟಿ ಇರ್ತದೆ. ಹೀಗೆ ಮಾಡಿದ್ರೆ ಕಡಲೆ ಸಾಫ್ಟ್ ಆಗ್ತದೆ. ಇದಕ್ಕೆ ನೀರು ಬೇಕು ಅಂತ ಇಷ್ಟು ನೀರು ಉಂಟಲ್ಲ, ಅದೇ ನೀರು ಸಾಕು. ಹಿಂದೆ ಒಂದು ಗಾದೆ ಇತ್ತು, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ. ಈ ಒಲೆಯಲ್ಲಿ ಮಾಡಿದ ಅಡಿಗೆ ಭಾರಿ ಟೇಸ್ಟ್ ಅಂತೆ. ಅದಕ್ಕೆ ಕೈ ಕಪ್ಪಾದರೆ ಬಾಯಿಗೆ ಹಬ್ಬ, ನಾಲಿಗೆಗೆ ಹಬ್ಬ. ನನ್ನದು ಹೊಸ ಗಾದೆ. ಯಾಕೆಂದ್ರೆ ಕೈಯೆಲ್ಲ ಕಪ್ಪು ಕಪ್ಪು ಆಗ್ತದೆ. ನೀವು ನೋಡಿರ್ಬೋದು ನಾನು. ಈಗ ತೊಂಡೆಕಾಯಿ ಕೂಡ ಸ್ವಲ್ಪ ಬೇಯ್ತಾ ಬಂತು. ಈಗ ಇದಕ್ಕೆ ಉಪ್ಪು ಸೇರಿಸುವ. ಉಪ್ಪು ಸೇರಿಸಿ ಸ್ವಲ್ಪ ಎಳ್ಕೊಂಡು ತೊಂಡೆಕಾಯಿ ಕೂಡ ಸ್ವಲ್ಪ ಒಂದು ಹೊತ್ತು ಬೇಯಲಿ. ಈಗ ತೊಂಡೆಕಾಯಿ ಬೆಂದಿದೆ, ಇದನ್ನೀಗ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತೇನೆ. ಜಾಸ್ತಿ ಬೆಂದೋದ್ರೆ ಮತ್ತು ತೊಂಡೆಕಾಯಿ ಪಿಚಡಿ ಪಿಚಡಿ ಆಗ್ತದೆ. ಸ್ವಲ್ಪ ಈ ರೀತಿ ಗಟ್ಟಿ ಇರಬೇಕು ನೋಡಿ. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಸ್ವಲ್ಪ ಜಾಸ್ತಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಒಣಮೆಣಸು, ಹಾಗೆ ಇನ್ನೊಂದು 2 ಎಸಳು ಬೆಳ್ಳುಳ್ಳಿ ಜಜ್ಜಿದು. ಸ್ವಲ್ಪ ಕರಿಬೇವು. ಈಗ ಗ್ರೈಂಡ್ ಮಾಡಿಟ್ಟ ಮಸಾಲೆ.
ಒಗ್ಗರಣೆಯಲ್ಲಿ ಮಸಾಲೆ ಸ್ವಲ್ಪ ಹೊತ್ತು ಈ ರೀತಿ ಬೇಯಬೇಕು. ಅದು ಆಲ್ರೆಡಿ ಫ್ರೈ ಮಾಡಿದಂಥದ್ದೇ ತೆಂಗಿನಕಾಯೆಲ್ಲ. ಆದರೆ ಈ ರೀತಿ ಒಗ್ಗರಣೆಯಲ್ಲಿ ಫ್ರೈ ಆದರೆ ತುಂಬ ಟೇಸ್ಟ್ ಆಗ್ತದೆ, ಒಳ್ಳೆ ಪರಿಮಳ ಕೂಡ ಇರ್ತದೆ. ಈಗ ಮಸಾಲೆ ಒಳ್ಳೆ ಫ್ರೈ ಆದಮೇಲೆ ಬೇಯಿಸಿಟ್ಟಂಥ ತೊಂಡೆಕಾಯಿ ಮತ್ತು ಕಡಲೆಯನ್ನು ಇದಕ್ಕೆ ಸೇರಿಸುವ. ಇದರಲ್ಲಿದ್ದ ನೀರನ್ನು ನಾನು ಮಿಕ್ಸಿ ತೊಳಿಲಿಕ್ಕೆ ಹಾಕಿದ್ದೇನೆ, ಸ್ವಲ್ಪ ಇದ್ದದ್ದು ನೀರು. ನೋಡಿ, ಇದು ಕಡಲೆ ಬೇಯುವಾಗ ಉಳ್ದಂಥ ನೀರು ಒಂದು 2 ಸ್ಪೂನ್ ಅಷ್ಟಿದೆ, ಅದನ್ನೇ ಮಿಕ್ಸಿಗೆ ಹಾಕಿ ತೊಳೆದಿದ್ದೇನೆ. ಈಗ ಇದನ್ನು ಒಳ್ಳೆ ಮಿಕ್ಸ್ ಮಾಡಬೇಕು. ನೋಡಿ, ತೊಂಡೆಕಾಯಿ ಹದವಾಗಿ ಬೆಂದದ್ರಿಂದ ನಮಗೆ ಮಿಕ್ಸ್ ಮಾಡ್ಲಿಕ್ಕೆ ಒಳ್ಳೇದಾಗ್ತದೆ. ಇನ್ನೊಂದು ಒಗ್ಗರಣೆ ನಿಮಗೆ ಬೇಕಾದ್ರೆ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಬೋದು, ನಮಗೆ ಹೀಗೇನೆ ಮಾಡ್ತಿದ್ದದ್ದು, ಹಾಗಾಗಿ ನಾನು ಇದನ್ನೇ ತೋರಿಸ್ತಾ ಇದ್ದೇನೆ. ನೋಡಿ, ಜಾಸ್ತಿ ಬೆಂದೋದ್ರೆ ಉಂಟಲ್ಲ, ಈ ರೀತಿ ನಾವು ಮಿಕ್ಸ್ ಮಾಡುವಾಗ ತೊಂಡೆಕಾಯಿ ಎಲ್ಲ ಪುಡಿ ಪುಡಿ ಆಗ್ತದೆ. ಈಗ ಈ 2 ಸ್ಪೂನ್ ತೆಂಗಿನಕಾಯಿ ಯಾಕೆ ಇಟ್ಟದ್ದಂದ್ರೆ, ನಾವು ಒಂದು ವೇಳೆ ಕಡಲೆ ಬೇಯಿಸುವ ನೀರು ಜಾಸ್ತಿ ಆದ್ರೆ ನಮ್ಗೆ ಸುಕ್ಕ ಈ ರೀತಿ ಬರುದಿಲ್ಲ. ಆವಾಗ ಈ ರೀತಿ ತೆಂಗಿನಕಾಯಿ ಇದ್ರೆ ಇದನ್ನು ಹಾಕಿದ್ರೆ ಸುಕ್ಕ ಬರ್ತದೆ. ನೋಡಿ, ನಮ್ದು ಆಲ್ರೆಡಿ ಸುಕ್ಕ ಡ್ರೈ ಆಗಿ ಬಂದಿದೆ. ಕೊನೆಗೆ ಆ ತೆಂಗಿನ ತುರಿಯನ್ನು ಕೂಡ ಸೇರಿಸಿ ಮಿಕ್ಸ್ ಕೊಟ್ಟು ಮಸಾಲೆಯನ್ನು ಒಳ್ಳೆ ಕಡಲೆ ತೊಂಡೆಕಾಯಿ ಜೊತೆಗೆ ಸ್ವಲ್ಪ ಎಳ್ಕೊಳ್ಳಿಕ್ಕೆ ಬಿಟ್ಟರೆ ಆಯ್ತು, ಮಿಕ್ಸ್ ಮಾಡ್ತಾ ಮಾಡ್ತಾ. ಈ ರೀತಿ ಹೊಗೆ ಬಂದ್ರೆ ಸಾಕು, ಮಸಾಲೆ ಕೂಡ ಬೆಂದಾಗಿದೆ, ಡ್ರೈ ಆಗಿ ಬಂದಿದೆ ನೋಡಿ. ಕಡಲೆ ತೊಂಡೆಕಾಯಿ ಸುಕ್ಕ ರೆಡಿ ಆಯ್ತು, ಒಳ್ಳೆ ಪರಿಮಳ ಬರ್ತಾ ಉಂಟು.